ಹಾಯ್ ಫ್ರೆಂಡ್ಸ್, ನಾ ಇವತ್ತು second P U C ಅಕೌಂಟೆನ್ಸಿಯಲ್ಲಿ ಬರುವ ಹನ್ನೆರಡು ಅಂಕದ ಪ್ರಶ್ನೆಯನ್ನು ಸುಲಭವಾಗಿ ಬಿಡಿಸುವುದು ಹೇಗೆ ಎನ್ನುವುದನ್ನು ತಿಳಿಯೋಣ. ಈ ಹನ್ನೆರಡು ಅಂಕವನ್ನು ಪಡಿಬೇಕಾದರೆ ನಾವು ಇಲ್ಲಿ ಮೂರು ಅಕೌಂಟ್ಗಳನ್ನು ಬಿಡಿಸಬೇಕಾಗ್ತದೆ. First one is revaluation account, second one is partners capital account, third one is new balance ಶೀಟನ್ನು ಬಿಡಿಸಬೇಕಾಗ್ತದೆ. ಹಾಗಿರುವಾಗ ನಾವಿವತ್ತಿನ ಒಂದು ಕ್ಲಾಸ್ನಲ್ಲಿ ರಿವ್ಯಾಲ್ಯೂಯೇಷನ್ ಅಕೌಂಟನ್ನು ಬಿಡಿಸೋದು ಹೇಗೆ ಅನ್ನೋದನ್ನು ತಿಳಿಯೋಣ. ರಿವ್ಯಾಲ್ಯೂಯೇಷನ್ ಅಕೌಂಟ್ ಬಿಡಿಸಬೇಕಾದ್ರೆ ಇಲ್ಲಿ ಮುಖ್ಯವಾಗಿ ಮೂರು ಅಂಶಗಳನ್ನು ಗಮನಿಸಬೇಕಾಗ್ತದೆ. ಫಸ್ಟ್ ಒನ್ ಏನಪ್ಪ ಅಂತಂದರೆ ಫಾರ್ಮೆಟ್ ಏನಿದೆ, ಪರ್ಟಿಕ್ಯುಲರ್ಸು ರುಪೀಸು ಪರ್ಟಿಕ್ಯುಲರ್ಸು ರುಪೀಸು. ಇಲ್ಲಿ ಟೂ ಸೈಡ್ ಏನು ಬರ್ತದೆ, ಬೈ ಸೈಡ್ ಏನು ಬರ್ತದೆ. ಟೂ ಸೈಡು ರಿವ್ಯಾಲ್ಯೂಯೇಷನ್ ಅಕೌಂಟ್ನಲ್ಲಿ ಟೂ ಸೈಡು ಯಾವಾಗಿದ್ರು ಎಕ್ಸ್ಪೆನ್ಸಸ್ ಆರ್ ಲಾಸಸ್ಗಳು ಬರ್ತಾವೆ. ಅದೇ ರೀತಿ by side incomes or gain ಬರ್ತದೆ. ಇಷ್ಟನ್ನು ಗಮನದಲ್ಲಿಟ್ಕೊಳ್ಬೇಕು, ಇದೊಂದು ಅಂಶ. ಎರಡನೇ ಅಂಶ ಏನಪ್ಪ ಅಂತಂದರೆ ರಿವ್ಯಾಲ್ಯೂಯೇಷನ್ ಅಕೌಂಟನ್ನು ಬಿಡಿಸುವಾಗ ಯಾವಾಗಿದ್ರೂ ಕೂಡ ನಾವು ಕೇವಲ ಅಡ್ಜಸ್ಟ್ಮೆಂಟ್ಗಳನ್ನು ಮಾತ್ರ ನೋಡ್ಕೊಳ್ಬೇಕಾಗ್ತದೆ. ಅಡ್ಜಸ್ಟ್ಮೆಂಟು ಮತ್ತು ಓಲ್ಡ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಕೊಟ್ಟಿರುವಂತಹ ಅಮೌಂಟ್ಗಳನ್ನು ಗಮನದಲ್ಲಿಟ್ಕೊಂಡು ಈ ರಿವ್ಯಾಲ್ಯೂಯೇಷನ್ ಅಕೌಂಟನ್ನು ಬಿಡಿಸ್ಬೋದು. ಮತ್ತು ಇನ್ನೊಂದು ಅಂಶ ಏನಪ್ಪ ಅಂತಂದರೆ ಪ್ರಾಬ್ಲಮ್ನಲ್ಲಿ ಏನಾದರೂ ನ್ಯೂ ಪಾರ್ಟ್ನರು ಕ್ಯಾಪಿಟಲು ಮತ್ತು ಗುಡ್ವಿಲ್ಲನ್ನು ತಂದಿದ್ರೆ ಅದನ್ನು ರಿವ್ಯಾಲ್ಯೂಯೇಷನ್ ಅಕೌಂಟ್ನಲ್ಲಿ ತೆಗೆದುಕೊಳ್ಳುವಂತಿಲ್ಲ. ಈ ಮೂರು ಅಂಶವನ್ನು ಗಮನದಲ್ಲಿಟ್ಟುಕೊಳ್ಬೇಕು. ಈಗ ಈಗ ನಾವು ರಿವ್ಯಾಲ್ಯೂಯೇಷನ್ ಅಕೌಂಟನ್ನು ಬಿಡಿಸೋಣ. ರಿವ್ಯಾಲ್ಯೂಯೇಷನ್ ಅಕೌಂಟನ್ನು ಬಿಡಿಸಬೇಕಾದ್ರೆ ನಾ ಈಗಾಗಲೇ ಹೇಳಿದ ಹಾಗೆ ಇದು ಓಲ್ಡ್ ಬ್ಯಾಲೆನ್ಸ್ ಶೀಟ್. ಈ ಬ್ಯಾಲೆನ್ಸ್ ಶೀಟನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಬಟ್ ಏನು ಈ ಅಮೌಂಟ್ಗಳನ್ನು ಮಾತ್ರ ನೋಡ್ಕೊಳ್ಬೇಕಂತ ಹೇಳಿದೆ. ಮತ್ತು ಇವು ಕೆಳಗೆ ಕೊಟ್ಟಿರ್ತಕ್ಕಂಥ ಅಡ್ಜಸ್ಟ್ಮೆಂಟ್ಗಳು, ಇವು ಇವು ಇವುಗಳನ್ನು ನೋಡಿಕೊಂಡು ನಾವು ರಿವ್ಯಾಲ್ಯೂಯೇಷನ್ ಅಕೌಂಟನ್ನು ಬಿಡಿಸ್ಬೇಕಾಗ್ತದೆ. ಈ ಇವೇನು ಅಡ್ಜಸ್ಟ್ಮೆಂಟ್ ಇದೆಯಲ್ಲ, ಈ ಅಡ್ಜಸ್ಟ್ಮೆಂಟ್ಗಳನ್ನು ನೋಡ್ಕೋಬೇಕು. ಹೀಗಿರುವಾಗ ರಿವ್ಯಾಲ್ಯೂಯೇಷನ್ ಅಕೌಂಟನ್ನು ಬಿಡಿಸೋಣ. ಈಗ ರಿವ್ಯಾಲ್ಯೂಯೇಷನ್ ಅಕೌಂಟ್ ಬಿಡಿಸುವಾಗ ಫಸ್ಟ್ ಏನು ಕೊಟ್ಟಿದ್ದಾರೆ, ಅಡ್ಜಸ್ಟ್ಮೆಂಟ್ಗಳನ್ನು ಮಾತ್ರ ನೋಡ್ಕೋಬೇಕಂತ ಹೇಳಿದೆಯಲ್ಲ. ಅಡ್ಡ ಅಡ್ಜಸ್ಟ್ಮೆಂಟ್ ಏನು ಕೊಟ್ಟಿದ್ದಾರೆ ಅಂತಂದರೆ ಅವರು ಕೊಟ್ಟಿದ್ದಾರೆ ನೋಡಿ, on one four two thousand twenty three they admit Z. Z ಅನ್ನುವಂಥದ್ದು ಇಲ್ಲಿ ಪಾರ್ಟ್ನರ್ಸ್ ನೇಮ್ ಆಗುತ್ತೆ. Into the firm on the following terms ಅಂತ ಕೊಟ್ಟಿದ್ದಾರೆ. ಈ ಕೆಳಗಿನ ಅಂಶಗಳನ್ನು ಬಳಸಿಕೊಂಡು ರಿವ್ಯಾಲ್ಯೂಯೇಷನ್ ಅಕೌಂಟನ್ನು ಬಿಡಿಸಿ ಅಂತ ಹೇಳ್ತಾರೆ. ಹಾಗಿರುವಾಗ ಏನು ಕೊಟ್ಟಿದ್ದಾರೆ, he bring forty thousand as capital ಅಂತ ಕೊಟ್ಟಿದ್ದಾರೆ. ಕ್ಯಾಪಿಟಲ್ ಅಂತ ಕೊಟ್ಟಿದ್ರೆ ಅದನ್ನು ತಗೋಂಗಿಲ್ಲ ಅಂತ ಹೇಳಿದ್ದೆ ನಾನು ಆಗಾಗಲೇ. ಅದನ್ನು ಕ್ಯಾಪಿಟಲ್ ಅಂತ ಕೊಟ್ಟಿದ್ದಾರೆ, ಇದನ್ನು ಕೂಡ ರಿವ್ಯಾಲ್ಯೂಯೇಷನ್ ಅಕೌಂಟ್ನಲ್ಲಿ ತೆಗೆದುಕೊಳ್ಳುವಂತಿಲ್ಲ. ಮತ್ತೇನು ಕೊಟ್ಟಿದ್ದಾರೆ, fifteen thousand towards goodwill ಅಂತ ಕೊಟ್ಟಿದ್ದಾರೆ. ಗುಡ್ will ಅಂತ ಅಂದರೂ ಕೂಡ ಇದನ್ನು ಕೂಡ ತೆಗೆದುಕೊಳ್ಳುವಂತಿಲ್ಲ. ಹಾಗಿದ್ರೆ ಇದನ್ನು ಎಲ್ಲಿ ತಗೊಳ್ಬೇಕು, ಇದನ್ನು ಮುಂದೆ ಇನ್ನೊಂದು ಕ್ಲಾಸ್ನಲ್ಲಿ ಹೇಳ್ತೀನಲ್ಲ, ಅಲ್ಲಿ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ನಲ್ಲಿ ತೆಗೆದುಕೊಳ್ಬೇಕಾಗ್ತದೆ.
ಎ ಎಸ್ ಟ್ವೆಂಟಿ ಸಿಕ್ಸ್ ಅಂತ ಕೊಟ್ಟಿದ್ದಾರೆ. ಎ ಎಸ್ ಟ್ವೆಂಟಿ ಸಿಕ್ಸ್ ಅಂತಂದರೆ ಏನು? ಎ ಎಸ್ ಅಂದರೆ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಅಂತ. ಹಾಗೆ ಹಾಗಿದ್ರೆ ಸೆಕೆಂಡ್ ಒನ್ಗೆ ಏನು ಕೊಟ್ಟಿದ್ದಾರೆ? Help of goodwill withdrawn by the old partners ಅಂತ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಏನು ಬಳಸಿದ್ದಾರೆ? ಗುಡ್ will ಅಂತ ಬಂದಿದೆ ಪದ. ಈ ಗುಡ್ will ಅಂತ ಪದ ಬಂದಾಗ ನಾವು ಇದನ್ನು ರಿವ್ಯಾಲ್ಯೂಯೇಷನ್ ಅಕೌಂಟ್ನಲ್ಲಿ ತೆಗೆದುಕೊಳ್ಳುವಂತಿಲ್ಲ. ಹಾಗಿದ್ರೆ ಇದನ್ನು ಬಿಟ್ಬಿಡಿ. ಹಾಗಿದ್ರೆ ಸೆಕೆಂಡ್ ಅಡ್ಜಸ್ಟ್ಮೆಂಟನ್ನು ಏನಿದೆ? Increase P D D, P D D increase ಅಂತ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಹಿಂದಿನ ಒಂದು ತರಗತಿಯಲ್ಲಿ ಮಾಡಿದ ಹಾಗೆ ಪಿ ಡಿ ಡಿ ಇನ್ಕ್ರೀಸ್ ಆದರೆ ಏನಾಗುತ್ತೆ, ಡಿಕ್ರೀಸ್ ಆಗಿದ್ರೆ ಏನಾಗುತ್ತೆ, ಮತ್ತು ಪಿ ಡಿ ಡಿ ಟೂ ಬಂದಾಗ ಏನು ತಗೊಳ್ಬೇಕು, ಪಿ ಡಿ ಡಿ ಬೈ ಬಂದಾಗ ಏನು ತಗೋಬೇಕು ಒಂದು ಕ್ಲಾಸ್ನಲ್ಲಿ ಮಾಡಿದ್ದೆ. ಆ ಒಂದು ಕ್ಲಾಸನ್ನು ನೋಡ್ಕೊಂಡು ಬಂದು ಇದನ್ನು ನೋಡಿದರೆ ತುಂಬ ಸುಲಭವಾಗಿ ನಿಮಗೆ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಕ್ಲಿಯರ್ ಆಗುತ್ತೆ. ಅದನ್ನು ನೋಡ್ಕೊಳ್ಳಿ. ಮೊದಲು ಇನ್ಕ್ರೀಸ್ ಪಿ ಡಿ ಡಿ ಅಂತ ಕೊಟ್ಟಿದ್ದಾರೆ. ಪಿ ಡಿ ಡಿ ಹೆಚ್ಚಾದರೆ ಪಿ ಡಿ ಡಿ ಹೆಚ್ಚಾದರೆ ನಮಗೇನಾಗುತ್ತೆ? ಲಾಸ್ ಆಗುತ್ತೆ ಅಥವಾ ಎಕ್ಸ್ಪೆನ್ಸಸ್ ಆಗುತ್ತೆ. ಲಾಸು ಎಕ್ಸ್ಪೆನ್ಸಸ್ ಆದರೆ ಯಾವ ಸೈಡ್ ಬರಬೇಕು? ಟು ಸೈಡ್ ಬರಬೇಕಾಗ್ತದೆ. P D D at three thousand ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ಅಂಶ ಏನು ಗಮನದಲ್ಲಿ ಇಟ್ಕೊಳ್ಬೇಕಪ್ಪ ಅಂತಂದರೆ, ನಾವು ಓಲ್ಡ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಪಿ ಡಿ ಡಿ ಎಷ್ಟಿದೆ? ಟೂ ತೌಸಂಡ್ ಇದೆ. ಇಲ್ಲಿ ಎಷ್ಟಿದೆ? ಪಿ ಡಿ ಡಿ ಇನ್ಕ್ರೀಸ್ ಆಗಿದೆ, ತ್ರೀ ತೌಸಂಡ್ ಆಗಿದೆ. Three thousand minus two thousand ಮಾಡಬೇಕು. ಇಲ್ಲಿ ತ್ರೀ ತೌಸಂಡ್ ಆಗಿದೆ, ಓಲ್ಡ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಟೂ ತೌಸಂಡ್ ಇದೆ. ಹೀಗಾಗಿ three thousand minus two thousand ಮಾಡಿದರೆ ಒನ್ ತೌಸಂಡ್ ಉಳಿಯುತ್ತೆ. ಹೀಗಿರುವಾಗ ಹೇಗೆ ಬರೀಬೇಕು ಇದನ್ನು? P D increased three thousand minus two thousand ಅಂತ ಬರೀಬೇಕು. ಇಲ್ಲಿ ಒನ್ ತೌಸಂಡ್ ಆಗುತ್ತೆ. ಇದನ್ನೇ ಯಾವಾಗಲೂ ಇನ್ನರ್ ಕಾಲಮ್ನಲ್ಲಿ ಬರೆದಿರಬೇಕು. ಬಂದಿರತಕ್ಕಂಥ ಡಿಫ್ರೆನ್ಸ್ ಅಮೌಂಟನ್ನು ಔಟರ್ ಕಾಲಮ್ನಲ್ಲಿ ಬರೀಬೇಕು. ನೆಕ್ಸ್ಟ್ ಅಡ್ಜ ಅಡ್ಜಸ್ಟ್ಮೆಂಟ್ ಏನಿದೆ? ನೆಕ್ಸ್ಟ್ ಒನ್ is adjustment ಏನಿದೆ? ಬಿಲ್ಡಿಂಗ್ ಆ್ಯಂಡ್ ಫರ್ನಿಚರ್ ಅಪ್ರಿಸಿಯೇಟ್ ಅಂತ ಕೊಟ್ಟಿದ್ದಾರೆ. ಯಾವಾಗಲೂ ಅಪ್ರಿಸಿಯೇಟ್ ಅಂತ ಪದ ಬಂದಾಗ ಅದು ನಮಗೆ ಇನ್ಕಮ್ ಆಗುತ್ತೆ ಅಂತ ತಿಳ್ಕೊಳ್ಬೇಕು. ಅಪ್ರಿಸಿಯೇಟ್ ಅಂತ ಬಂತಂದರೆ ಅದು ಇನ್ಕಮ್ ಆಗುತ್ತೆ. ಇನ್ಕಮ್ ಅಂದರೆ ಯಾವ ಸೈಡ್ ಬರಬೇಕು? ಬೈ ಸೈಡ್ ಬರಬೇಕು ಅಂತ ಹೇಳಿದೆ. ಹಾಗಿದ್ರೆ ಬಿಲ್ಡಿಂಗ್ ಅಮೌಂಟ್ ಎಷ್ಟಿದೆ? ಬಿಲ್ಡಿಂಗ್ ಅಮೌಂಟು ಎಷ್ಟಿದೆ ಅಂತಂದರೆ ತರ್ಟಿ ತೌಸಂಡ್ ಇದೆ. ಹಾಗಿದ್ರೆ ಬಿಲ್ಡಿಂಗ್ ಅಪ್ರಿಸಿಯೇಟ್ ಇದೆ, ಟೂ ಸೈಡ್ ಬರಬೇಕು. ಅದೇ ರೀತಿ ಇನ್ನೊಂದು ಕೊಟ್ಟಿದ್ದಾರೆ ಇಲ್ಲಿ ಫರ್ನಿಚರ್. ಫರ್ನಿಚರ್ ಅಮೌಂಟ್ ಎಷ್ಟಿದೆ? ಸಿಕ್ಸ್ಟಿ ತೌಸಂಡ್ ಇದೆ. ಇಂಟು ಟೆನ್ ಪರ್ಸೆಂಟ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಬೈ ಟೆನ್ ಪರ್ಸೆಂಟ್ ಅಂತ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ಕಮ್ ಆಗುತ್ತೆ, ಇದನ್ನು ಬೈ ಸೈಡ್ ಬರಬೇಕಾಗುತ್ತೆ. ಬಿಲ್ಡಿಂಗ್ ಅಪ್ರಿಸಿಯೇಟ್ ಎಷ್ಟಿದೆ ಅಮೌಂಟು? ತರ್ಟಿ ತೌಸಂಡ್ ಇದೆ ಅಲ್ಲ, ತರ್ಟಿ ತೌಸಂಡ್ ಬರೀಬೇಕು. ಇಂಟು ಟೆನ್ ಪರ್ಸೆಂಟ್ ಅಂದಿದ್ದಾರೆ, ಟೆನ್ ಪರ್ಸೆಂಟ್ ಮಾಡಿದರೆ ತ್ರೀ ತ್ರೀ ತೌಸಂಡ್ ಆಗುತ್ತೆ. ಅದೇ ರೀತಿಯಾಗಿ ಫರ್ನಿಚರ್ ಕೂಡ ಅಪ್ರಿಸಿಯೇಟ್ ಅಂತ ಕೊಟ್ಟಿದ್ದಾರೆ, ಅದು ಕೂಡ ಇನ್ಕಮ್ ಆಗುತ್ತೆ. ಅದನ್ನು ಕೂಡ by side sixty thousand amount ಇದೆ, ಇಂಟು ಟೆನ್ ತೌಸಂಡ್ ಮಾ ಟೆನ್ ಪರ್ಸೆಂಟ್ ಮಾಡಿದರೆ ಸಿಕ್ಸ್ ತೌಸಂಡ್ ಆಗುತ್ತೆ.
ಇಲ್ಲಿಗೆ ಇದು ಮುಗೀತು. ಇನ್ನೇನಿದೆ ನೆಕ್ಸ್ಟ್ ಅಡ್ಜಸ್ಟ್ಮೆಂಟ್ ಏನಿದೆ ಅಂತ ನೋಡ್ಕೊಳ್ಬೇಕು. ಸ್ಟಾಕ್ ಡೆಪ್ರಿಸಿಯೇಟ್. ಡೆಪ್ರಿಸಿಯೇಟ್ ಅಂತಂದರೆ ವ್ಯಾಲ್ಯೂ ಡಿಕ್ರೀಸ್ ಆಗ್ತಾ ಹೋಗೋದನ್ನು ಹೋಗೋದನ್ನು ನಾವು ಡೆಪ್ರಿಸಿಯೇಟ್ ಅಂತ ಕರಿತೇವೆ. ಸ್ಟಾಕ್ ಡೆಪ್ರಿಸಿಯೇಟ್ ಆದರೆ ನಮಗೆ ಎಕ್ಸ್ಪೆನ್ಸಸ್ ಆರ್ ಎಕ್ಸ್ಪೆನ್ಸಸ್ ಅಂತ ಕರಿ ಕರಿಬಹುದು. ಇಲ್ಲಿ ಸ್ಟಾಕು ಎಕ್ಸ್ಪೆನ್ಸಸ್ ಆದರೆ ಯಾವ ಸೈಡ್ ಬರಬೇಕು? ಟೂ ಸೈಡ್ ಬರಬೇಕಾಗ್ತದೆ. ಸ್ಟಾಕ್ ಅಮೌಂಟ್ ಎಷ್ಟಿದೆ ಇಲ್ಲಿ ನೋಡಿ, ಸ್ಟಾಕ್ ಅಮೌಂಟ್ ಎಷ್ಟು ಕೊಟ್ಟಿದ್ದಾರೆ? ಸ್ಟಾಕು ಅಪ್ರಿಸ್ ಸ್ಟಾಕು ಸ್ಟಾಕ್ ಡೆಪ್ರಿಸಿಯೇಟ್ ಅಂತ ಕೊಟ್ಟಿದ್ದಾರೆ, ಅಟ್ ಟೆನ್ ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ. ಸ್ಟಾಕ್ ಅಮೌಂಟ್ ಎಷ್ಟಿದೆ ಇಲ್ಲಿ? ಸ್ಟಾಕ್ ಅಮೌಂಟು ತರ್ಟಿ ತೌಸಂಡ್ ಅಂತ ಕೊಟ್ಟಿದ್ದಾರೆ. Thirty thousand into ten percent ಮಾಡಬೇಕು ಅಂದರೆ ಎಕ್ಸ್ಪೆನ್ಸಸ್ ಆಗುತ್ತೆ, ಬೈ ಸೈಡ್ ಬರೀಬೇಕು. ಇಲ್ಲಿ ಬರೆದಿದ್ದಾರೆ ನೋಡಿ, stock depreciate thirty thousand into ten percent ಮಾಡಿದರೆ ತ್ರೀ ತೌಸಂಡ್ ಉಳೀತದ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ನೆಕ್ಸ್ಟ್ ಒಂದು ಅಡ್ಜಸ್ಟ್ಮೆಂಟ್ ಕೊಟ್ಟಿರ್ತಾರೆ. ಏನು ಕೊಟ್ಟಿದ್ದಾರೆ? ಔಟ್ಸ್ಟ್ಯಾಂಡಿಂಗ್ ಬಿಲ್ ಅಂತ ಕೊಟ್ಟಿದ್ದಾರೆ. ಔಟ್ಸ್ಟ್ಯಾಂಡಿಂಗ್ ಬಿಲ್ ಅಂತಂದರೆ ಇದು ಎಕ್ಸ್ಪೆನ್ಸಸ್ ಆಗುತ್ತೆ. ಇಲ್ಲಿ ಅಮೌಂಟನ್ನು ಕೊಟ್ಟೇ ಬಿಟ್ಟಿದ್ದಾರೆ. ಈ ಅಮೌಂಟನ್ನು ಕೊಟ್ಟಾಗ ನಾವು ಓಲ್ಡ್ ಬ್ಯಾಲೆನ್ಸ್ ಶೀಟನ್ನು ನೋಡುವ ಅವಶ್ಯಕತೆ ಇರಲ್ಲ. ಹೀಗಾಗಿ ಔಟ್ಸ್ಟ್ಯಾಂಡಿಂಗ್ ಬಿಲ್ ಅಂತ ಕೊಟ್ಟಾಗ ಅವರು ಏನು ಕೊಟ್ಟಿದ್ದಾರೆ? ಔಟ್ಸ್ಟ್ಯಾಂಡಿಂಗ್ ಬಿಲ್ ಹಂಡ್ರೆಡ್ ಕೊಟ್ಟಿದ್ದಾರೆ. ಆ ಹಂಡ್ರೆಡನ್ನು ನಾವು ಎಕ್ಸ್ಪೆನ್ಸಸ್ ಆಗೋದ್ರಿಂದ by two side outstanding bill hundred ಅಂತ ಬರೀಬೇಕು. ಇಷ್ಟು ಎಲ್ಲ ಮುಗಿದ ನಂತರ ಮುಕ್ತಾಯಗೊಳ್ಳುತ್ತೆ. ಆಗ ಈ ಅಮೌಂಟನ್ನು ಪ್ಲಸ್ ಮಾಡ್ಕೊಳ್ಬೇಕು, ಈ ಅಮೌಂಟನ್ನು ಪ್ಲಸ್ ಮಾಡ್ಕೋಬೇಕು. ಯಾವ ಸೈಡ್ ಹೆಚ್ಚಿಗೆ ಬರ್ತದಲ್ಲ ಆ ಸೈಡ್ದ ಅಮೌಂಟು ಎರಡು ಕಡೆ ಇಟ್ಕೊಳ್ಬೇಕಾಗ್ತದೆ. ಈ ಸೈಡ್ ಹೆಚ್ಚಿಗೆ ಬಂದರೆ ಈ ಸೈಡ್ ಅಮೌಂಟು, ಈ ಸೈಡ್ ಹೆಚ್ಚಿಗೆ ಬಂದರೆ ಈ ಸೈಡ್ ಅಮೌಂಟು, ಎರಡು ಕಡೆ ಹೆಚ್ಚು ಯಾವ ಸೈಡ್ ಹೆಚ್ಚು ಬರ್ತದಲ್ಲ ಆ ಅಮೌಂಟನ್ನ ಎರಡು ಸೈಡ್ ಇಟ್ಕೊಳ್ಬೇಕಾಗ್ತದೆ. ಈ ಅಮೌಂಟ್ನಲ್ಲಿ ಈ ಅಮೌಂಟನ್ನು ಲೆಸ್ ಮಾಡಿದರೆ ಒಂದು ಅಮೌಂಟ್ ಸಿಗ್ತದ. ಆ ಅಮೌಂಟ್ ಏನಪ್ಪ ಅಂತಂದ್ರೆ to old partners capital account ಆಗುತ್ತೆ ಅಂತ ಬರೆದು ಆ ಅಮೌಂಟನ್ನು ಹಚ್ಚಬೇಕಾಗುತ್ತೆ. ಮತ್ತೆ ಏನು ಮಾಡಬೇಕು? ಇಲ್ಲಿ ಅಮೌಂಟನ್ನು ತೆಗೆದುಕೊಂಡು ಯಾರು ಪಾರ್ಟ್ನರ್ ಇರ್ತಾರಲ್ಲ ಓಲ್ಡ್ ಪಾರ್ಟ್ನರು, ಆ ಪಾರ್ಟ್ನರ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, Kumar and Ramesh are partner, old partners ಇವರು. ಈ ಪಾರ್ಟ್ನರ್ಗೆ ಅದನ್ನು ಡಿಸ್ಟ್ರಿಬ್ಯೂಷನ್ ಮಾಡಬೇಕಾಗ್ತದ. ಹೇಗೆ ಡಿಸ್ಟ್ರಿಬ್ಯೂಷನ್ ಮಾಡೋದು? ಇಲ್ಲಿ ಒಂದು ರೇಷೋ ಕೊಟ್ಟಿದ್ದಾರೆ ನೋಡಿ, ತ್ರೀ ರೆಸ್ಟು ಟೂ ಅಂತ ರೇಷೋ ಕೊಟ್ಟಿದ್ದಾರೆ. ಈ ರೇಷೋ ಅಲ್ಲಿ ನಾವು ಡಿಸ್ಟ್ರಿಬ್ಯೂಷನ್ ಮಾಡಬೇಕಾಗ್ತದೆ. ರೇಷೋ ಅಲ್ಲಿ ಹೇಗೆ ಡಿಸ್ಟ್ರಿಬ್ಯೂಷನ್ ಮಾಡೋದಂತಂದರೆ ಇಲ್ಲಿ ಕುಮಾರ್ದೆಷ್ಟಿದೆ? ಫೋರ್ ತೌಸಂಡ್ ನೈನ್ ಹಂಡ್ರೆಡ್ ಇದೆ, ಫೋರ್ ತೌಸಂಡ್ ನೈನ್ ಹಂಡ್ರೆಡ್. ರಮೇಶ್ದು ಫೋರ್ ತೌಸಂಡ್ ನೈನ್ ಹಂಡ್ರೆಡ್. ಇಲ್ಲಿ three by five two by five ಇದು ಹೇಗೆ ಬಂತು ಅಂತಂದರೆ ಇಲ್ಲಿ ರೇಷೋ ಕೊಟ್ಟಿದ್ದಾರೆ, ತ್ರೀ ಬೈ ಟೂ ಕೊಟ್ಟಿದ್ದಾರೆ ಅಂತಂದರೆ ಮತ್ತು ತ್ರೀ ಬೈ ಟೂ ಇಟ್ಕೋಬೇಕಲ್ಲ. ಈಗ ಹೇಗೆ ಮಾಡಬೇಕಂತಂದರೆ three plus two is equal to five ಆಗುತ್ತೆ. ಹೀಗಾಗಿ three by five two by five ಆಗುತ್ತೆ. ಹೀಗಾಗಿ ನಾವಿಲ್ಲಿ ಏನು ಮಾಡಬೇಕು? Four thousand nine hundred into three by five, four thousand nine hundred into into two by five ಮಾಡಿದರೆ two thousand nine hundred forty ಬರುತ್ತೆ, one thousand nine hundred sixty ಬರುತ್ತೆ. ಇಷ್ಟು ಮಾಡಿದರೆ ರಿವ್ಯಾಲ್ಯೂಯೇಷನ್ ಅಕೌಂಟ್ ಕ್ಲೋಸ್ ಆಗುತ್ತೆ. ನಂತರ ಏನು ಮಾಡಬೇಕಂತಂದರೆ ನಾವು ಇಲ್ಲಿ ರಿವ್ಯಾಲ್ಯೂಯೇಷನ್ ಅಕೌಂಟ್ ಕ್ಲೋಸ್ ಆದ ನಂತರ sec second one partners capital ಅಕೌಂಟನ್ನು ಬಿಡಿಸಬೇಕಾಗುತ್ತೆ. ಅದನ್ನು ನಾಳಿನ ಅಧ್ಯಾಯ ನಾಳಿನ ಒಂದು ಕ್ಲಾಸ್ನಲ್ಲಿ ಹೇಳ್ತೇನೆ. ಅದಕ್ಕೂ ಅದಕ್ಕಿಂತ ಮೊದಲು ಏನು ಮಾಡಬೇಕಂತಂದರೆ, ನೀವು ಇವತ್ತು ರಿವ್ಯಾಲ್ಯೂಯೇಷನ್ ಅಕೌಂಟನ್ನು ಬಿಡಿಸಲು ಇಲ್ಲೊಂದು ಅಮೌಂಟನ್ನು ಕೊಟ್ಟಿದ್ದಾರೆ, ಇಲ್ಲೊಂದು ಪ್ರಾಬ್ಲಮ್ ಇದೆ. ಈ ಒಂದು ಪ್ರಾಬ್ಲಮನ್ನು ನೀವು ಬಿಡಿಸ್ ಬಿಡಿಸ್ಕೊಳ್ಳಿ. ಈ ಅಮೌಂಟು ರಿವ್ಯಾಲ್ಯೂಯೇಷನ್ ಅಕೌಂಟನ್ನು ಮಾತ್ರ ಬಿಡಿಸಿ. ಇದರದ್ದು ಫೋರ್ ಫೋರ್ ತೌಸಂಡ್ ಆನ್ಸರ್ ಬರುತ್ತೆ. ಫೋರ್ ತೌಸಂಡ್ ಆನ್ಸರ್ ಬಂದರೆ ರೈಟ್ ಆನ್ಸರು. ಈ ಒಂದು ಪ್ರಶ್ನೆಯನ್ನು ಗಮನದಲ್ಲಿಟ್ಕೊಳ್ಳಿ, ಇದು ನಿಮ್ಗೆ ಹೋಮ್ ವರ್ಕ್ ಅಂತ. ಇದು ಪ್ರಶ್ನೆಯನ್ನು ಗಮನದಲ್ಲಿಟ್ಕೊಂಡು ರಿವ್ಯಾಲ್ಯೂಯೇಷನ್ ಅಕೌಂಟನ್ನು ಮಾತ್ರ ಬಿಡಿಸಿ. ನಾನು ಇನ್ನೊಂದು ತರಗತಿಯಲ್ಲಿ ನಿಮಗೆ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟು ಮತ್ತು ನ್ಯೂ ಬ್ಯಾಲೆನ್ಸ್ ಶೀಟನ್ನು ತಿಳಿಸೋದು ಹೇಳ್ತೀನಿ. ಬಟ್ ಇವು ನೀವು ಏನು ಮಾಡಿ, ರಿವ್ಯಾಲ್ಯೂಯೇಷನ್ ಅಕೌಂಟ್ಗೆ ಇದು ಒಂದು ಪ್ರಾಬ್ಲಮ್ಮು. ಈ ಪ್ರಾಬ್ಲಮ್ನಲ್ಲಿ ಆನ್ಸರ್ ಎಷ್ಟು ಬರಬೇಕು? ಫೋರ್ ತೌಸಂಡ್ ಬರಬೇಕಾಗ್ತದೆ. ಫೋರ್ ತೌಸಂಡ್ ಬರ್ ಬಂದರೆ answer is right answer. And four thousand ಬರುವವರೆಗೂ ಇದನ್ನು ಬಿಡಿಸ್ಕೊಂಡು ಪ್ರಾಕ್ಟೀಸ್ ಮಾಡಿರಿ. ಹೀಗೆ ನಾವು ಪ್ರತಿದಿನ ಒಂದು ಕ್ಲಾಸ್ಗಳನ್ನು ತೆಗೆದು ಹೋಗ್ತೀವಿ. ನಾಳಿನ ಕ್ಲಾಸ್ನಲ್ಲಿ ನಾವು ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟನ್ನು ಬಿಡಿಸ್ ಬಿಡಿಸೋಣ. ಧನ್ಯವಾದಗಳು.